ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚೆಗಷ್ಟೇ ನಮ್ಮ ವರ್ಕ್ಶಾಪ್ ನಡೀತು ಬೆಂಗಳೂರಿನಲ್ಲಿ. ಬಹಳಷ್ಟು ಜನ ಪಾಲ್ಗೊಂಡಿದ್ರು. ಪಾಲ್ಗೊಂಡ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆಗಳು, ಧನ್ಯವಾದಗಳು. ನಮ್ಮ ವರ್ಕ್ಶಾಪ್ ಇರ್ಬೋದು, ನಮ್ಮ ವಿಡಿಯೋಗಳಿರ್ಬಹುದು, ಅಥವಾ ಸುತ್ತಮುತ್ತಲು ನಮ್ಮ ಜೊತೆಗೆ ಮಾತನಾಡುವಂತಹ ಸಂದರ್ಭ ಇರಬಹುದು. ತುಂಬ ಮುಖ್ಯವಾಗಿ ಗಮನಿಸಿದ್ದೇನು ಅಂತ ಅಂದರೆ, ಪ್ರತಿಯೊಬ್ಬರೊಳಗೂ, ನನ್ನನ್ನೂ ಸೇರಿಸ್ಕೊಂಡು ನಮ್ಮೆಲ್ಲರ ಒಳಗೂ, ನಮ್ಮ ನಾಳೆ ಇವತ್ತಿಗಿಂತ ಚೆನ್ನಾಗಿ ಇರಬೇಕು. ಇಷ್ಟೇ ತಾನೇ ನಮ್ಮೆಲ್ಲರ ಆಶಯ. ನಾನು ನಾಳೆ ಖುಷಿಯಾಗಿರ್ತೀನಿ, ನಾನು ಇನ್ನೊಂದು ದಿನ ಸಂತೋಷವಾಗಿರ್ತೀನಿ, ಮುಂದಿನ ತಿಂಗಳು ನಾನು ಬಹಳ ಉತ್ಸಾಹದಿಂದ ಇರ್ತೀನಿ. ಅಂದರೆ ನಾವು ಇವತ್ತಿನಗಿಂತ ನಾಳೆ ಎನ್ನುವುದು ನಮಗೆ ಹೆಚ್ಚು ಖುಷಿಯನ್ನು, ಆನಂದವನ್ನು, ಸಂತೋಷವನ್ನು, ಸಂಭ್ರಮವನ್ನು ತಂದು ಕೊಡುತ್ತೆ ಅಂತ ಆಶಿಸ್ತಾ ಇದ್ದೀವಿ. ಹಾಗೆ ನೋಡಿದ್ರೆ ಇದೇ ನಮ್ಮ ಉತ್ಸಾಹದ ಜೀವಾಳ ಕೂಡ ಆಗಿದೆ. ಆದರೆ ವಾಸ್ತವಿಕತೆ ಹೇಗಿದೆ ಅಂದರೆ, ನಾವು ಸಂತೋಷವನ್ನು ಮುಂದೂಡಿದ ಹಾಗಿದೆ. ಹೇಗೆ? ನಾವು ಸಾಮಾನ್ಯವಾಗಿ ಅಂದುಕೊಳ್ತೀವಿ, ಮನೆ ಕಟ್ಟಾದ ಮೇಲೆ ಖುಷಿಯಾಗಿರ್ತೀನಿ, ಮಗಳಿಗೊಂದು ಮದುವೆ ಆಗ್ಬಿಡ್ಲಿ, ಆ ನೆಮ್ಮದಿಯಾಗಿರ್ತೀನಿ, ಮಗನಿಗೆ ಕೆಲಸ ಸಿಕ್ಕಿದ ಮೇಲೆ ನಾನು ಖುಷಿಯಾಗಿರ್ತೀನಿ, ನಮ್ಮ ಯಜಮಾನ್ರಿಗೆ ರಿಟೈರ್ ಆದಮೇಲೆ ಅಬ್ಬಾ ಆರಾಮಪ್ಪ, ನನಗೆ ರಿಟೈರ್ ಆಗೋಗ್ಲಿ, ನನ್ನನ್ನು ಹಿಡಿಯುವವರೇ ಇಲ್ಲ, ನನಗೊಂದು ಸೈಟ್ ಆಗೋದ್ರೆ ಸಾಕು, ಕೆಲಸ ಆಗೋದ್ರೆ ಸಾಕು, ಅದಾದರೆ ಸಾಕು, ಇದಾದರೆ ಸಾಕು, ಆಗ ನಾನು ನೆಮ್ಮದಿಯಾಗಿರ್ತೀನಿ. ಇದು ಹೇಗೆ ಗೊತ್ತಾ? ಸಮುದ್ರದ ಅಲೆಗಳೆಲ್ಲ ನಿಂತ ಮೇಲೆ ನಾನು ಸಮುದ್ರಕ್ಕೆ ಇಳಿತೀನಿ ಅಂತ ಹೇಳಿದ ಹಾಗೆ. ಸಮುದ್ರದ ಅಲೆಗಳು ನಿಲ್ಲಲ್ಲ, ನಾವು ನೀರಿಗೆ ಇಳಿಯಲ್ಲ. ಸಂತೋಷವನ್ನ, ಖುಷಿಯನ್ನ ಕೇವಲ ಮುಂದೂಡ್ತಾ ಇದ್ದೀವಿ ಹೊರತು ಅದನ್ನ ಅನುಭವಿಸೋಕೆ ನಮಗೆ ಗೊತ್ತಾಗ್ತಾ ಇಲ್ಲ. ಸಂತೋಷವೋ, ನೆಮ್ಮದಿಯೋ, ಖುಷಿಯೋ ಅದು ಈಗ ಈ ಕ್ಷಣದಲ್ಲಿ ಇದೆ, ಇಲ್ಲೇ ಇದೆ, ಈಗಲೇ ಇದೆ. ಆದರೆ ನಾವು ಅದು ಎಲ್ಲೋ ಇದೆ ಅಂತ ಭಾವಿಸ್ತಾ ಇದ್ದೀವಿ. ನಮ್ಮ ಕಾರ್ಯಾಗಾರದ ಮುಖ್ಯ ಆಶಯವೇ ಸಂತೋಷ ನಮ್ಮದೇ ಆಯ್ಕೆ ಅನ್ನೋದನ್ನು ಅರ್ಥ ಮಾಡಿಸೋದಾಗಿತ್ತು. ಸಂತೋಷ ನಿಜವಾಗಿಯೂ ನಮ್ಮ ಆಯ್ಕೆ. ನಾವು ಆಯ್ಕೆ ಮಾಡಿಕೊಳ್ಳದೆ ಹೋದರೆ ಕಾಲ ಬುಡದಲ್ಲಿ ಅದು ಬಿದ್ದಿದ್ರೂ ಕೂಡ ನಮಗದು ಕಾಣಿಸೋದೇ ಇಲ್ಲ.
ನಾವು ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು, ನಾವು ಅದನ್ನು ಫೋಕಸ್ ಮಾಡಬೇಕು. ಸಂತೋಷವಾಗಿರ್ಬೇಕು ಅಂತ ಬಯಸ್ತೀವಿ, ಆದರೆ ಸಂತೋಷವಾಗಿ ಇಲ್ಲದೆ ಇರೋದಕ್ಕೆ ಏನೇನೆಲ್ಲ ಮಾಡಬೇಕು ಅದನ್ನು ಮಾಡ್ತೀವಿ. ನಮಗೆ ಗೊತ್ತಿಲ್ಲದೇನೆ ಸಂತೋಷವನ್ನು ಆಯ್ಕೆ ಮಾಡ್ಕೊಳ್ದೇನೆ ನಾವು ಕೊರಗ್ತೀವಿ. ಇದು ಹೇಗಿರುತ್ತೆ ಅಂತಂದ್ರೆ, ಚಿನ್ನದ ಪೆಟ್ಟಿಗೆಯ ಮೇಲೆ ಕೂತು ಭಿಕ್ಷೆ ಬೇಡದ ಹಾಗೆ. ಸಂತೋಷವನ್ನ ಒಳಗಿಟ್ಕೊಂಡಿದ್ದೀವಿ, ಆದರೆ ಅದು ಎಲ್ಲಿ ಸಿಗತ್ತೋ ಎಲ್ಲಿ ಸಿಗತ್ತೋ ಅಂತ ಹುಡುಕ್ತಾ ಇದ್ದೀವಿ. ನಮ್ಮ ಒಳಗೆ ಇರುವ ಸಂತೋಷವನ್ನ ನಾವು ಹೇಗೆ ಕಂಡುಕೊಳ್ಬೇಕು, ನಾವು ಹೇಗೆ ಹುಡುಕಬೇಕು ಅನ್ನೋದನ್ನೇ ನಮ್ಮ ಇಡೀ ಕಾರ್ಯಾಗಾರದಲ್ಲಿ ಅರ್ಥ ಮಾಡಿಸಿದ್ವಿ. ಇದು ಸ್ವಯಂ ಅರಿವಿನ ಅನುಭೂತಿ, ಒಂದು ನಮ್ಮ ಒಳಗಿನ ನಮ್ಮದೇ ಪ್ರಯಾಣದ ಹಾಗೆ. ಮತ್ತೊಮ್ಮೆ ನಮ್ಮ ಈ ಕಾರ್ಯಾಗಾರಕ್ಕೆ ಬಂದಂತಹ ಪ್ರತಿಯೊಬ್ಬರನ್ನು ಕೃತಜ್ಞತೆಯಿಂದ ನಮಸ್ಕರಿಸ್ತಿದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಬಹಳ ಜನ ಕೇಳಿದ್ರು ನಮಗೆ ಆನ್ಲೈನಲ್ಲೂ ಬೇಕು ಅಂತ, ಹಾಗೂ ಇನ್ನಷ್ಟು ಕಾರ್ಯಾಗಾರಗಳು ಬೇಕು ಅನ್ನೋದನ್ನು ಹೇಳಿದ್ದಾರೆ. ಆನ್ಲೈನಲ್ಲೂ ಶುರು ಮಾಡ್ತಾ ಇದ್ದೀವಿ. ಅಂದಹಾಗೆ ಏಪ್ರಿಲ್ ಹನ್ನೆರಡು ಬೆಂಗಳೂರಿನಲ್ಲಿಯೇ ಇನ್ನೊಂದು ಕಾರ್ಯಾಗಾರ ನಡೀತಾ ಇದೆ. ಅದು ಯಾವುದ್ರ ಕುರಿತು ಗೊತ್ತಾ? ಪೇರೆಂಟಿಂಗ್ ಬಗೆಗೆ. ಪೇರೆಂಟಿಂಗ್ ಬಗೆಗೆ ಎಷ್ಟು ಎಪಿಸೋಡ್ಸ್ ಮಾಡಿದ್ವಿ, ಆದರೂ ಪ್ರಶ್ನೆಗಳು ಮುಗಿದಿರಲಿಲ್ಲ. ಇನ್ನಷ್ಟು ಜನ ಕೇಳ್ತಾ ಇದ್ರು ನಮಗೆ ಪೇರೆಂಟಿಂಗ್ ಬಗ್ಗೆ ಬಹಳಷ್ಟು ಮಾಹಿತಿಗಳು ಬೇಕಾಗಿದೆ ಅಂತ. ಒಂದು ತಜ್ಞರ ತಂಡ ಪಾಲಕರ ಜೊತೆ ಮುಖಾಮುಖಿಯಾಗುತ್ತೆ. ದಯವಿಟ್ಟು ಏಪ್ರಿಲ್ ಹನ್ನೆರಡು ನಿಮ್ಮ ದಿನವನ್ನ ಬ್ಲಾಕ್ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಇಬ್ಬರೂ ಬರಬೇಕು. ದಂಪತಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬೇಕು. ತಂದೆ ತಾಯಿ ಮಾತ್ರ ಅಲ್ಲ, ಅಜ್ಜ ಅಜ್ಜಿಯೂ ಕೂಡ ಬರಬಹುದು. ಅಜ್ಜ ಅಜ್ಜಿಗೂ ಕೂಡ ಇದು ಬಹಳ ಮುಖ್ಯವಾದಂತಹ ಕಾರ್ಯಾಗಾರವಾಗುತ್ತೆ. ಇವತ್ತು ಮೊಮ್ಮಕ್ಕಳನ್ನು ಬೆಳೆಸೋದು ಅಷ್ಟು ಸುಲಭ ಅಲ್ಲ, ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಹಾಗಾಗಿ ಮಕ್ಕಳನ್ನ ಬೆಳೆಸ್ತಾ ಇರುವ ತಂದೆ ತಾಯಿಗಳು, ಮೊಮ್ಮಕ್ಕಳನ್ನ ನೋಡ್ಕೊಳ್ತಾ ಇರುವ ಅಜ್ಜ ಅಜ್ಜಿಯರು, ಇವರೆಲ್ಲರೂ ಈ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾವು ಆಶಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಕೂಡ ಹಂಚ್ಕೊಳ್ತೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮಗೆ ಎಂತಹ ಕಾರ್ಯಾಗಾರಗಳು ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.